ಬೆಂಗಳೂರು ಸೆಂಟ್ರಲ್ ಕೈ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ದತ್ತಾತ್ರೇಯ ವಾರ್ಡ್ನಲ್ಲಿ ಮತಬೇಟೆಯನ್ನ ಮಾಡ್ತಾ ಇದ್ದಾರೆ. ಮನೆ ಮನೆ ತಲುಪ್ತಾ ಇದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್. ಮನ್ಸೂರ್ ಅಲಿ ಖಾನ್ ಜೊತೆಗೆ ಸಚಿವ Dinesh Gundurao ಕೂಡ ಸಾಥ್ ಕೊಟ್ಟಿದ್ದಾರೆ. ಮನೆ ಮನೆಗೆ ತೆರಳಿ ಅಲ್ಲಿ ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಇವತ್ತು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪರ ಸಚಿವರಾದಂಥ Dinesh Gundurao ಅಖಾಡಕ್ಕಿಳಿದಿದ್ದಾರೆ. ಪ್ರಚಾರ ಕೂಡ ನಡೀತಾ ಇದೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದೆ ಸರ್ ಪ್ರಚಾರ ಇವತ್ತು?
ಈಗ ಈ ಸಲ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮಗೆ ಹೋದ ಸಲಗಿಂತ ಬಹಳ ವ್ಯತ್ಯಾಸವಾದಂಥ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಅದರಿಂದ ಕಾಂಗ್ರೆಸ್ಗೆ ಈ ಸಲ ಒಳ್ಳೆ ರಿಸಲ್ಟು ನಮ್ಮ ಕ್ಷೇತ್ರದಲ್ಲೂ ಬರ್ತದೆ ಮತ್ತು ಬೆಂಗಳೂರು ಕೇಂದ್ರದಲ್ಲಿ ನಾವು ಖಂಡಿತ ಗೆಲ್ತೀವಿ. ಆ ಥರದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಒಂದು ಬೆಂಗಳೂರು ನಗರದಲ್ಲೇ ಇವತ್ತು ನಮ್ಮ ಮೂರು ಅಭ್ಯರ್ಥಿಗಳಿಗೂ ಕೂಡ ಇವತ್ತು ಒಳ್ಳೆಯ ಒಂದು ಅವಕಾಶ ಬದಲಾವಣೆ ಮಾಡಬೇಕು. ಯಾಕಂದರೆ ಈ ಬಿ ಜೆ ಪಿ ಎಂ ಪಿಗಳಿಂದ ಯಾವುದೇ ರೀತಿಯ ಅನುಕೂಲ ಬೆಂಗಳೂರು ನಗರಕ್ಕೋಸ್ಕರ ಯಾವ ಹೋರಾಟನೂ ಮಾಡಿಲ್ಲ, ಯಾವುದೋ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ರೂಪಿಸಲಿಲ್ಲ. ಕೇಂದ್ರದ ಅವ್ರದ್ದೇ ಸರ್ಕಾರ ಆಯಿತು, ರಾಜ್ಯದಲ್ಲಿ ಅವ್ರ ಸರ್ಕಾರ ಆಯಿತು, ಆದರೂ ಏನನ್ನು ಕೂಡ ಒಂದು ವಿಷನ್ ಇಲ್ಲದೇ ಅವ್ರು ಕೆಲಸ ಮಾಡಿದ್ದಾರೆ. ನಮ್ಮಲ್ಲಿ ನಮ್ಮ ಮನ್ಸೂರ್ ಅಲಿ ಅವರು ಒಳ್ಳೆಯ ಕ್ಯಾಂಡಿಡೇಟು, ಒಂದು ವಿದ್ಯಾವಂತ, ಮತ್ತು ಅವರೇ ಭಾಳಷ್ಟು ಅನೇಕ ವಿದ್ಯಾಸಂಸ್ಥೆಗಳು ಕಟ್ಟಿದ್ದಾರೆ ಮತ್ತು ಯುವಕರು ಒಳ್ಳೆಯ ಒಂದು ಹಿನ್ನೆಲೆ ಇರುವಂಥವ್ರು. ಸೊ ಅವರು ಇದ್ದಾರೆ, ಪ್ರೊಫೆಸರ್ ರಾಜೀವ್ ಗೌಡ ಇದ್ದಾರೆ, ಸೌಮ್ಯ ರೆಡ್ಡಿ ಇದ್ದಾರೆ. ಸೊ ಒಳ್ಳೆಯ ಟೀಮ್ ಇದೆ. ಆದ್ದರಿಂದ ಖಂಡಿತ ಜನರಿಗೆ ಈ ಸಲ ಬದಲಾವಣೆಯ ಗಾಳಿ ಇಡೀ ಬೆಂಗಳೂರು ನಗರದಲ್ಲಿ ಬೀಸ್ತಾ ಇದೆ.
ಜನರ ಒಂದು ಅಲೆ ಯಾವ ರೀತಿ ಇದೆ ಸರ್? ಹೋಗೋದ ಕಡೆ ಪ್ರಚಾರ ಕಡೆ ಎಲ್ಲ ಜನರ ಅಭಿಮತ ಆಗಿದೆ.
ಜನರ ರಿಯಾಕ್ಷನ್ ಬಹಳ ಚೆನ್ನಾಗಿದೆ. ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಸಿದ್ದರಾಮಯ್ಯ ಅವ್ರ ಸರ್ಕಾರದ ಬಗ್ಗೆ. ಯಾಕಂದರೆ ನಾವು ಹೇಳಿದ್ದನ್ನು ಮಾಡಿದ್ದೀವಿ ಮತ್ತು ಅಲ್ಪ ಕಾಲದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ನಮ್ಮ ನಾಲ್ಕು ವರ್ಷ ಕಾಲ ಇದೆ. ಅದರಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ಇಲ್ಲಿಯ ಸಾರಿಗೆ ವ್ಯವಸ್ಥೆ, ಇಲ್ಲಿಯ ನೀರಿನ ವ್ಯವಸ್ಥೆ, ಅನೇಕ ಯೋಜನೆಗಳು, ಮೇಕೆದಾಟು ಯೋಜನೆ ಮತ್ತು ಬೇರೆ ಬೇರೆ ಈಗ ಪೆರಿಫೆರಲ್ ರಿಂಗ್ ರೋಡು ಮತ್ತು ಟ್ರಾಫಿಕ್ ಅನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲವನ್ನು ಕೂಡ ತರ್ತಕ್ಕಂಥ ನಮ್ಮ ಉದ್ದೇಶ ಇದೆ. ಆದ್ದರಿಂದ ನಮ್ಮ ಸರ್ಕಾರದ ಬಗ್ಗೆ ಒಳ್ಳೆ ಅಭಿಪ್ರಾಯ. ಮತ್ತು ಕೇಂದ್ರ ಬಿ ಜೆ ಪಿ ಸರ್ಕಾರ ಇವತ್ತು ಕೇವಲ ದೊಡ್ಡ ದೊಡ್ಡ ಶ್ರೀಮಂತರ ಪರ ಇರುವಂಥದ್ದು, ಸಾಮಾನ್ಯ ಜನರ ಬದುಕಿನಲ್ಲಿ ಏನೂ ಬದಲಾವಣೆ ತಂದಿಲ್ಲ. ಹತ್ತು ವರ್ಷ ಆಯಿತು, ಅಚ್ಚೇ ದಿನಂತೂ ಮಧ್ಯಮ ವರ್ಗಕ್ಕೆ ಬಡ ವರ್ಗಕ್ಕೆ ಬಂದಿಲ್ಲ, ಬರೀ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಬಂದಿದೆ. ಟ್ಯಾಕ್ಸ್ ಹೆಚ್ಚು ಮಾಡಿದ್ದಾರೆ, ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಎಲ್ಲದರ ಮೇಲೆ ಜಿ ಎಸ್ ಟಿ ಹೆಚ್ಚು ಮಾಡಿದ್ರು. ಆ ದಿನಸಿ ಪದಾರ್ಥಗಳು ಬೆಲೆಗಳು ಗಗನಕ್ಕೆ ಹೋಗಿದೆ ಮತ್ತು ಜನರಿಗೆ ಉದ್ಯೋಗ ಇಲ್ಲ, ಯುವಕರಿಗೆ ಉದ್ಯೋಗನೇ ಇಲ್ಲ.
ಆದರೆ ಅದರಿಂದ ಈ ಥರದ ಅಭಿವೃದ್ಧಿ ಯಾರಿಗೋಸ್ಕರ ಅಭಿವೃದ್ಧಿ ಇದು? ಅಭಿವೃದ್ಧಿ ನಮ್ಮ ದೇಶದ ಜನರಿಗೋಸ್ಕರ ಅಥವಾ ಯಾವುದೋ ಒಂದು ಕೆಲವೇ ಕೆಲವು ಸೀಮಿತ ವ್ಯಕ್ತಿಗಳಂತ ಜನ ಇವತ್ತು ಬಿಜೆಪಿನ ಪ್ರಶ್ನೆ ಮಾಡ್ತಾರೆ. ಏನು ಮಾಡಿದ್ರ ನೀವು? ಮತ್ತು ಅವರ ನಡವಳಿಕೆ, ಪ್ರಜಾಪ್ರಭುತ್ವವನ್ನು ಯಾವ ರೀತಿ ಅವರು ವಿರೋಧ ಪಕ್ಷಗಳ ಮೇಲೆ ಮಾಡ್ತಾ ಇರೋಂಥ ದಾಳಿ ಮತ್ತು ದುರುಪಯೋಗ, ಭ್ರಷ್ಟಾಚಾರ, ಎಲೆಕ್ಟ್ರಲ್ ಬಾಂಡ್ ಭ್ರಷ್ಟಾಚಾರ, ಅನೇಕ ಭ್ರಷ್ಟಾಚಾರಗಳು ಮಾಡಿದ್ದಾರೆ. ಯಾವುದೆಲ್ಲ ಅವರು ಒಳ್ಳೇದು ಮಾಡಿದ್ರು? ಸೊ ಇದು ಇವತ್ತು ಜನರಲ್ಲಿ ಅವ್ರ ಬಗ್ಗೆನೂ ಕೂಡ ಏನು ದೊಡ್ಡ ವಿಶ್ವಾಸ ಮೂಡಿಸ್ಬೋದು, ಅದು ಕೂಡ ಕಮ್ಮಿ ಆಗೋಗಿದೆ.
ವಿಚಾರಗಳು ಬಂದ್ರೆ, ಯಾಕೆಂದ್ರೆ ಬಿಜೆಪಿಯ ಒಂದು ಭದ್ರಕೋಟೆ ಅಂತ ಹೇಳಲಾಗ್ತಿದೆ ಈ ಕ್ಷೇತ್ರ, ಎಂ ಪಿ ಲೋಕಸಭಾ ಕ್ಷೇತ್ರ. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಇನ್ನೂ ಏನೇನು ಅಭಿವೃದ್ಧಿ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್ ಜನ ಇಲ್ಲಿ.
ಸಿ, ಜನರಿಗೀಗ ಒಳ್ಳೆಯ ಸಾರಿಗೆ ವ್ಯವಸ್ಥೆ ಬೇಕು, ಕುಡಿಯೋ ನೀರು ವ್ಯವಸ್ಥೆಗಳು ಬೇಕು. ಬೆಂಗಳೂರಿನ ಮೂಲಭೂತ ಸೌಕರ್ಯಗಳಲ್ಲಿ ಇದು, ಯಾಕಂದ್ರೆ ಬೆಂಗಳೂರು ಬೆಳೀತಾ ಇರುವಂಥ ನಗರ ಅಲ್ವಾ, ವೇಗವಾಗಿ ಬೆಳೀತಾ ಇದೆ. ನಾವು ಅನುದಾನ ಕೊಡ್ತೀವಿ ಅಂತ ಇದುವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ಪೆರಿಫೆರಲ್ ರಿಂಗ್ ರೋಡ್ಗೆ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಬೆಂಗಳೂರಿನ ವಾಟರ್ ಬಾಡೀಸ್ಗೆ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ ಬಜೆಟಲ್ಲಿ ಘೋಷಣೆ ಮಾಡಿದ್ರು, ಅದಕ್ಕೂ ಒಂದು ರೂಪಾಯಿ ಕೊಡಲಿಲ್ಲ. ಬರಗಾಲಕ್ಕೆ ಒಂದು ರೂಪಾಯಿ ಬಿಡುಗಡೆ ಮಾಡಿ ಕೊಟ್ಟಿಲ್ಲ. ಸೊ ಅವರಿಂದ ಏನು ಕೊಡುಗೆ ಇಲ್ಲ. ನಾವು ಇವತ್ತು ನಮ್ಮ ಒಂದು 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 ಮುಂದಾಲೋಚನೆ ಇಟ್ಕೊಂಡು ಮಾಡೋದಕ್ಕೆ ಹೊರಟಿದ್ದೀವಿ. ಬೆಂಗಳೂರಿನ ಬಡವರಿಗೆ ಇವತ್ತು ವಿದ್ಯುತ್ ಶಕ್ತಿ ಫ್ರೀ ಮಾಡಿದ್ದೀವಿ, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿಗಳೇನಿದೆ, ಒಂದು ಎಲ್ಲ ಮಹಿಳೆಯರಿಗೆ ಸರ್ಕಾರಿ ನೌಕರರು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ನು, ಆರೋಗ್ಯ ವಿಮೆಯನ್ನು ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಮಾಡ್ತೀವಿ ಅಂತ ಹೇಳಿದ್ದೀವಿ. ಯುವಕರಿಗೆ ವಿದ್ಯಾ ವಿದ್ಯಾಭ್ಯಾಸ ಅಂದರೆ ಅವ್ರ ವಿದ್ಯಾಭ್ಯಾಸ ಆದ ನಂತರ ಅಪ್ರೆಂಟಿಸ್ಶಿಪ್ಗೆ ಸ್ಟೈಪಂಡನ್ನು ನಾವೇ ವರ್ಷಕ್ಕೆ ಒಂದು ಲಕ್ಷ ಕೊಟ್ಟು ಅವ್ರಿಗೆ ಸ್ಕಿಲ್ಲನ್ನು, ಟ್ರೈನಿಂಗನ್ನು ಮಾಡಿಸ್ಕೊಡ್ತೀವಿ ಕಂಪನಿಗಳಲ್ಲಿ. ಈ ಥರದ ಯೋಜನೆಗಳು ಜನರು ಇಷ್ಟಪಡ್ತಾರೆ. ಇವ್ರದ್ದು ಬರೀ ಧರ್ಮ ಬ ಅದು ಇದು ಬರೀ ಏನೇನೋ ಭಾಷಣಗಳು, ಬಟ್ ಜೀವನ ಬದುಕ್ ಬಗ್ಗೆ ಏನೂ ಇಲ್ಲ. ಇದುವರೆಗೂ ಹತ್ತು ವರ್ಷದಲ್ಲಿ ಏನೂ ಮಾಡಲಿಲ್ಲ. ಬರೀ ಮೋದಿಯವರ ಪ್ರಚಾರ ಬಿಟ್ಟರೆ, ಸ್ವ ಅದು ಬಿಟ್ಟರೆ ಟಿ ವಿಗಳಲ್ಲಿ ಅವ್ರದ್ದು ಭಾಳ ದೊಡ್ಡ ವ್ಯಕ್ತಿ ಅಂತ ಹೇಳ್ಕೊಂಡು ತಿರುಗಾಡಿದ್ರೆ ಹೊರತು ಜನರಿಗೆ ಏನಾಗಿದೆ ಅದು ಇವತ್ತು ನಮಗೆ ಆಗ್ ಆಗ್ತಾ ಇರುವಂಥದ್ದು.
Thank you. S, ಇದಿಷ್ಟು ಸಚಿವರಾದಂತಹ Dinesh Gundurao ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ Helen Swamy, T five, Bengaluru.